ಇಲ್ಲೊಬ್ರು ಹಿರಿಯರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ.
ಆಮೇಲೆ
ಜೀವನನ ಬಹಳ ಸುದೀರ್ಘವಾಗಿ ಕಂಡಂತವ್ರು. ಇವ್ರನ್ನ ಮಾತಾಡಿಸಿದಾಗ ನಮಗೆ ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಜ್ಮೆಂಟ್ ಬಹಳ ಚೆನ್ನಾಗಿ ಸಿಗತ್ತೆ. ಏನಂತೀರಿ ಸರ್?
ಧರ್ಮಸ್ಥಳದಲ್ಲಿ ಸೌಜನ್ಯ ಸತ್ತೋದ್ಲಲ್ಲಪ್ಪ, ಅವ್ರು ಬರೀ ಹಿಂದೂಗಳೇ ಕೊಂದ್ರಲ್ಲಪ್ಪ, ಯಾಕೆ ಯಾರು ಮಾತಾಡ್ತಾ ಇಲ್ಲ? ಟಿವಿಯವ್ರು ಯಾಕೆ ತಗೊಂತ ಇಲ್ಲ? ಯಾವ ಲೀಡರ್ಗಳು ಯಾಕೆ ಸೌಜನ್ಯ ನೋಡ್ಕೊಂಡು ಹೋಗ್ತಾ ಇಲ್ಲ? ಒಂದು ವರ್ಷ ಅವಳು, 1 ವರ್ಷ 4 ತಿಂಗಳು ನೇಹ ಅವನ ಜೊತೆಲಿ ಫೋಟೋ ತೆಗೆಸ್ಕೊಂಡವಳೆ. ಆವಾಗ ನಿಮ್ಗೆ ಯಾರಿಗೂ ಟಿವಿಯವ್ರಿಗೆ ಲೀಡರ್ಗಳಿಗೆ ಯಾರಿಗೂ ಗೊತ್ತಾಗ್ಲಿಲ್ವಾ ಅವ್ನು ಹಿಂದೂ ಹುಡುಗ ಅಂತ? Skin to skin is no sin. Lal Krishna Advani ಸೊಸ ಮಗ ಅಳಿಯಾರು,
ಮುಸ್ಲಿಂ ಸಮುದಾಯಕ್ಕೆ ಸೇರಿದವರು.
ಮುರಳಿ ಮನೋಹರ್ ಜೋಶಿ ಅಳಿಯಾರು, ಅಪೋಸಿಷನ್ ಲೀಡರ್ ಸುಬ್ರಹ್ಮಣ್ಯ ಸ್ವಾಮಿ ಅಳಿಯ ಯಾರು? ಅವರೇ ತಾನೇ. ನೀವು ಹೇಳಿದ್ದು ತಪ್ಪು. ಒಬ್ಬ ಮುಸಲ್ಮಾನ ಒಬ್ಬ ಗಂಡು ಹುಡುಗ ಒಂದು ಹೆಣ್ಣು ಹುಡುಗಿ ಲವ್ ಆಯಿತು, ಚರ್ಮಕ್ಕೆ ಚರ್ಮ ಅಂಟ್ಕೊಂತು ಬಿಡಿ, ವೈಡಿ ವರಿ ಬಟ್ ಅದ್ರ ಬಗ್ಗೆ ಪ್ರಶ್ನೆ ಮಾಡೋದು ತಪ್ಪು. ನೀವು ಪ್ರಶ್ನೆ ಮಾಡೋಕ್ಕೆ ಮೊದಲು ಧರ್ಮಸ್ಥಳದಲ್ಲಿ ಸೌಜನ್ಯ 4 ವರ್ಷ ಆಯ್ತು, ಇನ್ನೂ ಏನಿಲ್ಲ ಬೋರ್ಡ್ಗೆ. ನೇಹ ಅವ್ರ ಅಪ್ಪ ಅಮ್ಮ, ಈ ಫಯಾಜ್ ಅಪ್ಪ ಅಮ್ಮ ಇಬ್ಬರು 4 ಜನ ಕೆರ ತಗೊಂಡು ಅವ್ರಿಗೆ ಹೊಡಿಬೇಕಾಯ್ತು, ಇವ್ರು ಕೆರ ತಗೊಂಡು ಅವ್ರಿಗೆ ಹೊಡಿಬೇಕಾಯ್ತು, ಗೊತ್ತಾ? ಬೋಲ್, ಏಯ್ ನನ್ನ ಮನೇಲಿ ಹುಟ್ಟಿ, ಹಿಂದೂ ಮನೇಲಿ ಹುಟ್ಟಿ ಅವ್ನು ಯಾಕೆ ಹೋಗ್ತೀಯ ಅಂತ ಅವ್ರು ಕೇಳ್ಬೇಕಾಯ್ತು. ಆ ನನ್ನ ಮಕ್ಕಳು ಏಯ್ ಆ ಹುಡುಗಿ ಸವಾಸ ಮಾಡಕೊಂಡು ಹಿಂದೂ ಅಂತ ಅವ್ರು ಹೊಡಿಬೇಕಾಯ್ತು. ಇಬ್ಬರು ಹೇಳ್ತಿಂದ್ರು, ಅದರ ಪರ ಇವ್ರು ಸತ್ರು. ಅದನ್ನು ದೊಡ್ಡದಾಗಿ ಮಾಡೋದೇನು ಅದು ನನಗಂತೂ ಕಾಣಲಿಲ್ಲಪ್ಪ. ಇದಕ್ಕೆ ಟಿವಿಯವರು ಅವ್ನು ಡೆಲ್ಲಿಯಿಂದ ನಡ್ಕೊಂಬಂದ ನಡ್ಡ ಬೇಕಾಗಿತ್ತ? ಅಂಥದ್ದು ದಿನಾ ನಡೀತದೆ. ಇನ್ನೊಂದು ಸ್ವಲ್ಪ ಹೊತ್ತು ನಿಂತ್ಕೊಳ್ಳಿ, ಹಿಂದೂ ಹುಡುಗಿರು ಗಂಡು ಮುಸಲ್ಮಾನ್ ಹುಡುಗರು, ಮುಸಲ್ಮಾನ್ ಹುಡುಗಿ ಹಿಂದೂ ಹುಡುಗ ನಮ್ಮ ಪಾರ್ಕ್ನಲ್ಲೇ ಓಡಾಡ್ತಾರೆ
ಅಂದ್ರೆ ಮುಸ್ಲಿಂ ಅನ್ನೋ ಕಾರಣಕ್ಕೆ ಇದು ಹೈಪ್ ಆಗ್ತಿದೆ ಅಂತೀರಿ
ಅಷ್ಟೇ. ಸತ್ಯೋಲು ಅದು ಸೌಜನ್ಯ ಯಾಕೆ ಹಿಟ್ ಮಾಡ್ತಾ ಇಲ್ಲ? ಯಾಕೆ ಮಾಡ್ತಾ ಇಲ್ಲ ನೀವು?
ಮೊನ್ನೆ ರುಕ್ಸಾನ ಅನ್ನೋ ಹೆಣ್ಮಗಳನ್ನೊಬ್ಬ ಸಾಯಿಸ್ತಾ ಪ್ರದೀಪ್ ನಾಯ್ಕ್ ಅಂತ.
ಹಾಂ, ಅದ್ಯಾಕೆ ಮಾಡ್ತಾ ಇಲ್ಲ ನೀವು? ರುಕ್ಸಾನ ಮುಸಲ್ಮಾನರೋಳು, ಪ್ರದೀಪ್ ಅನ್ನೋ ಹಿಂದೂ, ಅದನ್ನ ಯಾಕೆ ಮಾಡ್ತಾ ಇಲ್ಲ? ದೊಡ್ಡದು ಮಾಡ್ತಾ ಇಲ್ಲ. ಇದಕ್ಕೆ ಮಾತ್ರ ಇಷ್ಟಪ್ಪ ಬೂದ್ಗಾಜಿಟ್ಟು ಹಿಂಗೆ ಹಿಂಗೆ ತೋರಿಸ್ತೀರಾ? ಛೇ, ನ್ಯಾಯ ಮಾಡಿದ್ರೆ 12 ಅಂಗ್ಲ ಒಂದು ಅಡಿ, ನಿಮಗೂ 12 ಅಂಗ್ಲ, ಅವ್ರಿಗೂ 12 ಅಂಗ್ಲ. ನಾವು ಅವ್ರಿಗೆ 11 ಅಂಗ್ಲ, ನಂಗೆ 10 ಅಂಗ್ಲ ಅಲ್ಲ. ಚಡ್ಡಿ ಬಿಚ್ಚಿದವ್ರು ಯಾರಾದರೂ ಗಲೀಜೆ.
ಓಕೆ, ಈ ಚುನಾವಣೆ ಕಾರಣಕ್ಕೆ ಈ ಪ್ರಶ್ನೆ ಕೇಳ್ತೀನಿ, ಮುಂದಿನ ಪ್ರಧಾನಿ ಯಾರಾಗ್ಬೇಕಂತ ಬಯಸ್ತೀರಿ?
ಯಾರು ಬೇಕಾದ್ರೆ ಇಲ್ಲಿ ಅದೃಷ್ಟ ಇದ್ದವನಾಗ್ತಾನೆ. ಯಾವನಾದ್ರೂ ನನಗೆ ನ್ಯಾಯ ಅಂತೂ ಪಾರ್ಕಿಗೆ ಬರೋದು ತಪ್ಪಲ್ಲ. ನನಗೆ ಅಕ್ಕಿ ಏನು ಕಮ್ಮಿ ಆಗಲ್ಲ, ಪೆಟ್ರೋಲ್ ಏನು ಕಮ್ಮಿ ಆಗಲ್ಲ. ನಮ್ಮ ಚಿಕ್ಕಪ್ಪನೇ ಆದರೂ ಅಷ್ಟೇ. ನಾಳೆ ಬೆಳಿಗ್ಗೆ ನಿಮ್ಮನ್ನೇ PM ಮಾಡಿದ್ರು ನೀವು ಸಾಕಷ್ಟು ದುಡ್ಡು ಮಾಡ್ಕೊಂತೀರ, ನನ್ನ ಮಾಡಿದ್ರು ನಾನು ಸಾಕಷ್ಟು ದುಡ್ಡು ಮಾಡ್ಕೊಂತೀನಿ.
ರುಚಿ ಮಹಿಮೆ ಅಂತೀರಿ.
ಅಯ್ಯೋ ಬನ್ರಿ ರೀ, ವ್ಯಾಪಾರ ದ್ರೋಹ ಚಿಂತನಮ್ಮ ಅಂತ ಸಂಸ್ಕೃತದಲ್ಲಿ ಹೇಳ್ತಾರೆ. ಯಾ ನನ್ನ ಮಗ ವ್ಯಾಪಾರ ಮಾಡ್ತಾನೆ, ಕಳ್ತನ ಮಾಡ್ತಾನೆ. ನಿಮ್ಮನ್ನು PM ಮಾಡಿಬಿಟ್ರೆ ಬಿಟ್ಟುಬಿಡ್ತೀರಾ? CM ಮಾಡಿದ್ರೆ ನೀವು ಆಸ್ತಿ ಮಾಡಲ್ವಾ? ನಾನಾದ್ರೆ 5 ಲಕ್ಷ ಎಕರೆ ಮಾಡ್ತೀನಿ, ನೀವು 2 ಲಕ್ಷ ಎಕರೆ ಮಾಡ್ತೀರ.
ಒಂದು ವೇಳೆ ಇನ್ನೊಂದಷ್ಟು ಜನರನ್ನ ಮಾತಾಡಿಸ್ತಾ ಹೋಗೋಣ. ಮೇಡಮ್, ನೇಹಾ ಹಿರೇಮಠ ಪ್ರಕರಣ ಈಗಾಗಲೇ ನ್ಯೂಸ್ ಎಲ್ಲ ಕಡೆ ನೋಡಿರ್ತೀರಿ, ನಿಮ್ಮ ಮನೇಲೂ ಹೆಣ್ಮಕ್ಳು ಇರಬಹುದು. ತಕ್ಷಣಕ್ಕೆ ಏನನ್ಸ್ತು 14 ಬಾರಿ ಇರಿದು ಎಲ್ಲರ ಎದುರುಗಡೆ ಕೊಲ್ತಾನೆ ಅಂದ್ರೆ?
ತುಂಬಾ ಬೇಜಾರಾಯ್ತು. ಮತ್ತೆ ಈ ತರ ಈ ನಡುವೆ ತುಂಬಾ ಆಗ್ತಾ ಇದೆ ಕೂಡ. ಅಂಥವ್ರಿಗೆ ನಿಜವಾಗ್ಲೂ ಜೈಲಿಂದ ಆಚೆ ಬಿಡ್ಲೇಬಾರ್ದು.
ಮತ್ತೆ ಮತ್ತೆ ತುಂಬಾ ಜನಕ್ಕೆ ಅವ್ರು ಇದೇ ತರ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು.
ಸರಿಯಾದ ಶಿಕ್ಷೆ ಅಂದ್ರೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂತ ಬಯಸ್ತೀರಿ?
ಯಾವ ರೀತಿ ಅಂದ್ರೆ ಅದೇ ಇಲ್ದೇನೆ ಅವ್ರಿಗೆ ಪೂರ್ತಿ ಜೈಲು ಶಿಕ್ಷೆ, ಜೀವಾವಧಿ ಶಿಕ್ಷೆ ಆಗ್ಬೇಕು. ಗಲ್ ಶಿಕ್ಷೆ ಅಂತ ಹೇಳಾರೆ, ಚಿಕ್ಕವರಲ್ವಾ ಅವರೆಲ್ಲ ಇನ್ನು. ಸೊ ಜೀವಾವಧಿ ಶಿಕ್ಷೆ ಆಗಿ ಅವ್ರ ಕೈಲಿ ಏನಾಗುತ್ತೋ ಕೆಲಸಗಳು ಮಾಡಿಸ್ಕೋಬೇಕು.
ಓಕೆ, ನಿಮ್ಮ ಮನೇಲೂ ಹೆಣ್ಮಕ್ಳು ಇರಬಹುದು ಅಥವಾ ನೀವು ಓರ್ವ ಹೆಣ್ಣಾಗಿ ಅಂತ ದೃಶ್ಯವನ್ನ ನೋಡಿದಾಗ ಎಷ್ಟು ಆತಂಕ ಆಯ್ತು? ಅಂದ್ರೆ ಯಾವ ವಾತಾವರಣದಲ್ಲಿ ಬದುಕ್ತಿದೀವಿ ಅನ್ನೋ ಫೀಲ್ ಆಯ್ತಾ, ಹೇಗೆ ಅನ್ಸ್ತು ಅಂತ?
ಹೌದು ಹೌದು, ನಾವು ಇಷ್ಟು ದಿನ ನಾವು ತುಂಬಾ ಸೇಫ್ ಆಗಿದ್ದೀವಿ ಅನ್ಕೊಂಡಿದ್ವಿ. ಈ ತರ 2-3 ಪ್ರಕರಣ ಕೇಳಿದ್ಮೇಲೆ ಇಲ್ಲಿ ಅಷ್ಟೊಂದು ನಮಗೂ ಒಂಥರ ಆತಂಕ ಶುರುವಾಗಿದೆ.
ಬಂಧುಗಳೇ, ಇಲ್ಲಿ ನನ್ನ ಜೊತೆಗೆ ಒಂದಷ್ಟು ಮಹಿಳೆಯರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಯಾಕಂದ್ರೆ ಹುಬ್ಬಳ್ಳಿಯ ಪ್ರಕರಣ ಹೆಚ್ಚಾಗಿ ಘಾಸಿಗೊಳಿಸಿದ್ದು ಅಥವಾ ಒಂದು ಭಯ ಹುಟ್ಟು ಹಾಕಿದ್ದು ಮಹಿಳೆಯರಲ್ಲಿ. ಈ ಕಾರಣಕ್ಕಾಗಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಮೇಡಮ್, ಹುಬ್ಬಳ್ಳಿಯ ನೇಹಾ ಹಿರೇಮಠ ಪ್ರಕರಣ ಎಂಥವರಿಗಾದ್ರೂ ಕೂಡ ಆತಂಕ ಆಗತ್ತೆ. 14 ಬಾರಿ ಇರಿದು ಸಾಯಿಸ್ತಾನೆ ರಾಕ್ಷಸ, ಏನ್ ಹೇಳ್ತೀರಿ ಅಂತ ಕೇಸ್ ನೋಡಿದ್ರೆ ನಿಮ್ಗೆ ಮೊದಲು ಏನ್ ಅನ್ಸುತ್ತೆ?
ನಮಗೆ ಮೊದಲು ಅವನ್ನ ನಮ್ಮ ಹೆಣ್ಮಕ್ಳ ಕೈಯಲ್ಲೇ ಅವನ್ನ ಕೊಡಬೇಕು ಸರ್. ಯಾಕೆಂದ್ರೆ ನಾವೇ ಅವನು ಯಾವ ಥರ ಸಾಯಿಸಿದ್ದಾನೆ ಆ ಥರ ನಾವು ಸಾಯಿಸ್ಬೇಕು ಅಂತ ನಮ್ಮ ಮನಸ್ಸಿಗೆ ಬರುತ್ತೆ ಸರ್. ನಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ, ನಾವು ಒಂದು ಹೆಣ್ಣಾಗಿ ರೋಡಲ್ಲಿ ಓಡಾಡ್ಬೇಕಂದ್ರೆ, ನಾಲ್ಕು ಜನದ ಮಧ್ಯೆ ಹೋಗ್ಬೇಕಂದ್ರೆ ಆ ಥರದವ್ರು ಎಲ್ಲಿರ್ತಾರೋ ಏನು ಅಂತ ಭಯ ಪಟ್ಕೊಂಡು ತಿರುಗಾಡೋ ಪರಿಸ್ಥಿತಿ ಬಂದಿದೆ ಇವಾಗ. ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ ರಾಜ್ಯದಲ್ಲಿ. ಅದಕ್ಕೋಸ್ಕರ ನಾವು ಅವನಿಗೆ ಗಲ್ಲು ಶಿಕ್ಷೆ ಕೊಡಬಾರ್ದು, ಅವನ್ನ ಶೂಟ್ ಅಂಡ್ ಸೈಟ್ ಇದು ಮಾಡಿ ಸಾಯಿಸ್ಬೇಕು, ಎನ್ಕೌಂಟರ್ ಮಾಡಿ ಸಾಯಿಸ್ಬೇಕು ಸರ್ ಅವನ್ನ. ಇಲ್ಲ ನಮ್ಮ ಕೈಗೆ, ಹೆಣ್ಮಕ್ಳ ಕೈಗೆ ಕೊಟ್ರೆ ಹೆಣ್ಮಕ್ಳೇ ಸಾಯಿಸ್ತೀವಿ ಸರ್ ಅವನ್ನ. ಆ ಥರದ್ದು ಒಂದು ಮನಸ್ಥಿತಿ ಇರೋರು ಪ್ರಪಂಚಕ್ಕೆ ಬೇಡ, ನಮ್ಮ ಸಮಾಜಕ್ಕೆ ಅಂಥವ್ರು ಬೇಡ ಅಲ್ವಾ? ನಾಲ್ಕು ಜನ ಹೆಣ್ಮಕ್ಳು ರೋಡಲ್ಲಿ ತಿರುಗಾಡ್ತಾರೆ ಅಂದರೆ ಧೈರ್ಯವಾಗಿ ತಿರುಗಾಡ್ತೀವಿ ನಾವು. ಇಂಥವರೆಲ್ಲ ಇದ್ದಾರೆ ಅಂದರೆ ನಾವು ರೋಡಲ್ಲಿ ಓಡಾಡೋದು ಕಷ್ಟ ಇರುತ್ತೆ ಸರ್.
ಇನ್ನೊಂದು ಪ್ರಶ್ನೆ ನಿಮ್ಮನ್ನ ಯಾಕೆ ಕೇಳಬೇಕು ಅಂದ್ರೆ, ನಿಮ್ಮ ಮನೇಲೂ ಹೆಣ್ಮಕ್ಳು ಇರಬಹುದು, ನೀವು ಓರ್ವ ಹೆಣ್ಣು, ಈ ಕಾಲೇಜಿಗೆ ಹೋದಂತ ಹೆಣ್ಮಗಳನ್ನ ಎಲ್ಲೋ ಕಾಲೇಜ್ ಆವರಣದೊಳಗಡೆ ನುಗ್ಗಿ ಇದ್ದಕ್ಕಿದ್ದ ಹಾಗೆ ಇರಿದು ಬಿಡ್ತಾನೆ ಅಂದಾಗ ಅಪ್ಪ ಅಮ್ಮ ಕಾಯ್ತಿರ್ತಾರೆ ಮಗಳು ವಾಪಸ್ ಬರ್ಬೋದು ಸಂಜೆ ಆಗ್ತಿದ್ದಂಗೆ ಅಂತ. ಆದ್ರೆ ಮಗಳು ಇಂಥ ಪರಿಸ್ಥಿತಿ ಅಂದಾಗ ನೀವು ಪರ್ಸನಲ್ ಆಗಿ ಎಷ್ಟು ದುಃಖ ಆಯ್ತು ಅಂತ ವೈಯಕ್ತಿಕವಾಗಿ?
ನೋಡ್ಬಿಟ್ಟು ಅದನ್ನ ತುಂಬಾ ಬೇಜಾರಾಯ್ತು ಸರ್. ಯಾರ ತಾಯಿ ತಂದೆ ತಾಯಿ ಆದ್ರು ಮಕ್ಕಳು ನಮ್ಮ ಕಣ್ಮುಂದೆನೇ ಆ ಥರ ಹೀನಾಯವಾಗಿ ಸಾಯ್ತಾರೆ ಅಂದ್ರೆ ನಮ್ಗೆ ಎಷ್ಟು ಒಂಥರ ಕ್ರೂರವಾಗಿ ಸಾಯಿಸ್ತಾರೆ ಅಂದ್ರೆ ಎಷ್ಟು ದುಃಖ ಆಗಿದೆ, ಎಷ್ಟು ಸಂಕಟ ಆಗಿದೆ ನಮ್ಗೆ ಗೊತ್ತಿರುತ್ತೆ ಸರ್. ಹೆಣ್ಣೆತ್ತವ್ರಿಗೆ ಗೊತ್ತಿರುತ್ತೆ ಅದು. ನಮ್ಮ ಮಕ್ಕಳು ನಾವು ಸ್ಕೂಲಿಗೆ ಕಳಿಸ್ತೀವೋ ಕಾಲೇಜಿಗೆ ಕಳಿಸ್ತೀವೋ ಭಯದಲ್ಲೇ ಕಳಿಸ್ಬೇಕಾಗಿದೆ ಸರ್ ಇವಾಗ. ಯಾಕಂದ್ರೆ ನಾವು ಹೆಣ್ಮಕ್ಳು ಎತ್ತವರು ಎಷ್ಟು ಜೋಪಾನ ಗೂಡೊಳಗೆ ಸಾಕೊಳ್ತಾರೋ ಸಾಕ್ಬೇಕು ಇವಾಗ. ಈ ಥರ ಇರೋ ಪರಿಸ್ಥಿತಿಲಿ ಒಂದೆರಡು ಆಗಿಲ್ಲ ಸರ್, ಒಂದೆರಡು ಆಗಿಲ್ಲ, ಸುಮಾರಾಗಿದೆ ಆ ಥರ ಪ್ರಕರಣ. ನಮಗೆ ಸೂಟ್ ಕೇಸಲ್ಲಿ ತುಂಬಿಡ್ತಾರೆ. ಮದುವೆ ಆದಮೇಲೆ ಅವ್ರು ಬದುಕಲ್ಲ. ನಮ್ಮ ಹಿಂದೂ ಹೆಣ್ಮಕ್ಳನ್ನ ಮದುವೆ ಮಾಡ್ಕೋತಾರೆ, ಮದುವೆ ಆದಮೇಲೆ ಸೂಟ್ ಕೇಸಲ್ಲಿ ತುಂಬಿಡ್ತಾರೆ, ಇಲ್ಲ ಫ್ರಿಡ್ಜ್ ಒಳಗೆ ಇಡ್ತಾರೆ, ಆ ಥರ ಎಲ್ಲ ಸಾಯಿಸ್ತಾ ಇದ್ದಾರೆ ಸರ್.
ಅಂದ್ರೆ ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋಕ್ಕಿಂತ ಮಿಗಿಲಾಗಿ ಒಂದು ಮನುಷ್ಯತ್ವ,
ಮನುಷ್ಯತ್ವ ಮಾನವೀಯತೆನೇ ಇಲ್ಲ ಅಂದಮೇಲೆ ಅವರಿಗೆ ಪ್ರಪಂಚದಲ್ಲಿ ಬದುಕೋ ಒಂದು ಇದೇ ಇಲ್ಲ ಸರ್ ಅವರಿಗೆ.
ಅಂದ್ರೆ ಇನ್ನೊಂದು ಪ್ರಶ್ನೆ, ಈ ಚುನಾವಣೆ ಸಂದರ್ಭ ಕಾರಣಕ್ಕೆ ಈ ಪ್ರಶ್ನೆ ಕೇಳ್ತೀನಿ, ಮುಂದಿನ ಪ್ರಧಾನಿ ಯಾರಾಗಬೇಕು ಅಂತ ಬಯಸ್ತೀರಿ?
ಮೋದಿಯವರೇ ಆಗ್ಬೇಕು ಅಂತ ನಾವೆಲ್ಲರೂ ಒಕ್ಕರಳಿಂದ ಹೇಳ್ತೀವಿ ಸರ್. ನಾವು ಅವರಿಗೆ ರಾತ್ರಿ ಆಗ್ಲೂ ಅವರಿಗೋಸ್ಕರ ಸೇವೆ ಮಾಡೋಕ್ಕೂ ತಯಾರಾಗಿದ್ದೀವಿ ಸರ್.
ಯಾಕೆ ಮೋದಿ?
ಒಂದು ಹೆಣ್ಮಕ್ಳಿಗೆ ಒಂದು ರಕ್ಷಣೆ ಇದೆ ಸರ್ ಅವರಿಂದ. ನಾವು ಧೈರ್ಯವಾಗಿ ಓಡಾಡ್ತೀವಿ ಅನ್ನೋದಿದೆ ಸರ್. ಯಾವುದು ಬೇಡ ಸರ್, ನಮ್ಮ ರಾಮ ಮಂದಿರ ಒಂದೇ ಉದಾಹರಣೆ. ಅವ್ರಿಗೆ ಯಾಕೆ ಓಟ್ ಹಾಕ್ಬೇಕು ಅನ್ನೋದಕ್ಕೆ ನಾನು ಹೇಳ್ತೀನಿ. ನಾನು ಅಯೋಧ್ಯೆಗೆ ಹೋಗಿ ಬಂದಿದ್ದೀನಿ.
ರಾಹುಲ್ ಗಾಂಧಿ ಯಾಕೆ ಬೇಡ
ಸರ್? ಅವರು ಒಂದು ರಾಜ್ಯಕ್ಕೆ ಬಂದು ಭಾಷಣ ಮಾಡ್ಬೇಕಾದ್ರೆ ಆ ರಾಜ್ಯದ ಮುಖ್ಯಮಂತ್ರಿ ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ. ರಾಹುಲ್ ಗಾಂಧಿ ಅವರಿಗೆ ಒಬ್ಬ ಅಧ್ಯಕ್ಷ ಯಾರು, ಅವ್ರ ಪಕ್ಷದ ಅಧ್ಯಕ್ಷ ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ. ಸ್ಟೇಜ್ ಮೇಲೆ ಕುತ್ಕೊಂಡು ಅವರು ಒಳ್ಳೆ ಜೋಕರ್ ತರ ಮಾತಾಡ್ತಾರೆ ಸರ್. ಅವ್ರನ್ನ ಇಟ್ಕೊಂಡು ನಾವು ಪ್ರಧಾನಮಂತ್ರಿ ಮಾಡಿದ್ರೆ ನೆಕ್ಸ್ಟ್ ಪಾಕಿಸ್ತಾನ ನಮ್ಮ ಇಂಡಿಯಾ ಆಗುತ್ತೆ ಸರ್.
ಮೇಡಮ್, ನೀವೇನ್ ಹೇಳ್ತೀರಿ ಹುಬ್ಬಳ್ಳಿಯ ನೇಹಾ ಹಿರೇಮಠ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ? ನೀವು ಓರ್ವ ಹೆಣ್ಣು, ಜೊತೆಗೆ ಮನೆಯಲ್ಲೂ ಹೆಣ್ಮಕ್ಳು ಇರಬಹುದು, 3 ಜನ ಇದ್ದಾರೆ ಅಂತಿದ್ದೀರಿ, 3 ಜನ ಹೆಣ್ಮಕ್ಳಿದ್ದಾರೆ. ನೋಡಿದಾಗ ಹೆಂಗ್ ಅನ್ಸ್ಬಿಡ್ತು ಒಂದ್ಸರ್ತಿ?
ಅನ್ಸೋದಂತಲ್ಲ, ತುಂಬ ನನಗೆ ಒಂಥರ ಮನಸ್ಸಿಗೆ ಬೇಸರನೂ ಆಯಿತು, ಬಟ್ ಅವ್ರ ಮೇಲೆ ಕೋಪನೂ ಬಂತು. ಯಾಕೆಂದರೆ ಆ ರೀತಿ ಹೆಣ್ಮಕ್ಳನ್ನ ಈ ರೀತಿ ಅವರು ಅಂತ್ಯ ಮಾಡೋದು ಚೆನ್ನಾಗಿ ಬೇಡ, ಬಿಟ್ಬಿಡ್ಬೇಕಾಯ್ತು. ಅದು ಯಾಕೆ ಹಂಗೆ ಸಾಯಿಸಿದ್ರು? ನಮ್ಗೇನು ಅನ್ಸುತ್ತೆ, ಆ ವ್ಯಕ್ತಿ ನಮ್ಮ ಕೈ ಕೊಟ್ಟರೆ ನಾವು ಮುಗಿಸ್ತೀವಿ ಅವ್ರನ್ನೆಲ್ಲ, ಆ ವ್ಯಕ್ತಿನ ಬೇಕಾರೆ. ಯಾಕಂದ್ರೆ ಆ ಥರ ಮಾಡಬಾರ್ದು. ತುಂಬ ನಮಗೆ ನಂಬಿಕೆ ಹೋಗ್ತಾ ಇದೆ, ಮಕ್ಳನ್ನ ಸ್ಕೂಲ್ ಕಾಲೇಜ್ ಕಳ್ಸೋದಾ ಬಿಡೋದಾ, ಈ ಥರ ಒಂದು ಇದು ಹೇಳ್ತಾರಲ್ಲ, ಒಂದು ಆಡಳಿತದ್ದು ಒಂದು ಯಾಕೆ ವ್ಯವಸ್ಥೆ ಸರಿ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಒಬ್ಬ ಮುಸ್ಲಿಮ್ಸು ಧೈರ್ಯವಾಗಿ ಇದು ಮಾಡ್ತಾ ಇದ್ದಾರೆ ಅಂದರೆ, ಒಬ್ಬ ಮುಸ್ಲಿಮ್ಸು ಬಂದು ಧೈರ್ಯವಾಗಿ ಒಂದು ಕಾಲೇಜಿಗೆ ನುಗ್ಗಿ ಈ ರೀತಿ ಮಾಡ್ತಾನೆ ಅಂದರೆ ಅವ್ರಿಗೆ ಹೇಗೆ ಸಪೋರ್ಟಿಂಗ್ ಇದೆ ಅಲ್ವಾ? ಅದು ನಮಗೆ ತುಂಬ ಮಾನಸಿಕವಾಗಿ ಬೇಸರ ಆಯಿತು, ನನಗೂ ಬೇಸರ ಆಯಿತು ಅಪ್ಪ. ಯಾಕಂತಂದರೆ ನನಗೂ ಅದು ಇಷ್ಟ ಆಗಿಲ್ಲ.
ಇಂಥ ಕೃತ್ಯ ಎಸಗಿದವರಿಗೆ ಆ ಕ್ಷಣಕ್ಕೆ ಏನ್ ಮಾಡ್ಬಿಡ್ಬೇಕು?
ನನ್ಗೆ ಸಡನ್ಲಿ ಏನಂತ ನಾನು ಅಲ್ಲೇ ಪೆಟ್ರೋಲ್ ಹಾಕಿ ಸಾಯಿಸ್ಬೇಕು ಅನ್ಸುತ್ತೆ ನನಗಂತೂ. ನಿಜವಾಗ ನಾನಾದ್ರೂ ಹಾಗೆ ಮಾಡ್ತಾ ಇದ್ದೆ, ನಾನೇನು ಎದುರುತ್ತಾ ಇರ್ಲಿಲ್ಲ. ಬೇಕಾ ನಾನೇ ಬೇಕು ಪೆಟ್ರೋಲ್ ಹಾಕ್ಬಿಟ್ಟು ಆ ಥರ ಅವ್ನಿಗೂ ಪೆಟ್ರೋಲ್ ಹಾಕಿ ನಾನೇ ಸುಟ್ಬಿಡ್ತಾ ಇದ್ದೆ. ಬೇಕಾ ನಾನು ಪರಲ್ಲ ಹೋಗ್ಲಿ ನಾನು ಅನ್ನೋದು. ಯಾಕಂದರೆ ನಮಗೆ ಹೆಣ್ಮಕ್ಳು ತುಂಬ ನಾವು ಇದಾಗಿ ಸಾಕ್ತೀವಿ ರೀ, ಗಂಡು ಮಕ್ಳಿಗಿಂತ ಹೆಣ್ಮಕ್ಳನ್ನ ನಾವು ತುಂಬ ಮುದ್ದಾಗಿ ಸಾಕ್ತೀವಿ, ಭರವಸೆ ಇಟ್ಕೊಂಡು ಸಾಕ್ತೀವಿ, ಒಂದು ಒಳ್ಳೆ ಇದ್ರಲ್ಲಿ ಸಾಕ್ತೀವಿ. ಅಂಥದ್ರಲ್ಲಿ ಈ ರೀತಿ ಏಕ್ದಮ್ ಒಬ್ಬ ವ್ಯಕ್ತಿ, ಯಾರೋ ವ್ಯಕ್ತಿ ಬಂದು ಆ ಮಗುನ ಸಾಯಿಸ್ತಾ ಇದ್ದಾರೆ ಅಂದರೆ ನಮ್ಗೆ ಎಷ್ಟು ಹಿಂಸೆ ಅನಿಸುತ್ತೆ, ಹಿಂಸೆ ಅನಿಸುತ್ತೆ. ಅದು ಹೊಟ್ಟೆ ನೋವು ರೀತಿ ಹಿಂಸೆ ಅನಿಸುತ್ತೆ. ಆಮೇಲೆ ಅನಿಸುತ್ತೆ, ಒಂದು ಕಡೆ ಈ ಥರ ಆದರೆ ಇನ್ನೊಂದು ಕಡೆ ಆಡಳಿತದ ಬಗ್ಗೆ ನಮ್ಗೆ ಇದಾಗ್ತಾ ಇರುತ್ತೆ, ಯಾಕೆ ಹಿಂಗೆ ಭದ್ರತೆ ಕೊಡ್ತಾ ಇಲ್ಲ ಹೆಣ್ಮಕ್ಳಿಗೆ, ಹೆಣ್ಮಕ್ಳಿಗೆ ಯಾಕೆ ಭದ್ರತೆ ಕೊಡಲ್ಲ, ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅನ್ನೋದು ಬರುತ್ತೆ ನಮಗೆ. ಇದು ಈ ರೀತಿ ಎಲ್ಲ ಇದೆ ಸರ್ ನಮಗೆ. ಅದು
ಮುಂದಿನ ಪ್ರಧಾನಿ ಯಾರಾಗಬೇಕು?
ಮುಂದಿನ ಪ್ರಧಾನಿ ನಮ್ಮ ಒಂದು ಈಗ ಒಂದು ಇದ್ರಲ್ಲಿ ನೋಡೋಕೋದ್ರೆ ನಂಗೆ ಮೋದಿಜಿನೇ ಆಗಲಿ ಅಂತ ಅನಿಸ್ತಾ ಇದೆಯಪ್ಪ. ಮೋದಿಜಿ, ರಾಹುಲ್ ಗಾಂಧಿ ಅಂತಂದ್ರೆ ಅವ್ರು ಇನ್ನೂ ಅವ್ನಿಗೆ ಅಷ್ಟು ಅಧಿಕಾರ ಎಲ್ಲ ನಡೆಸೋಷ್ಟಷ್ಟು ಇದೆಲ್ಲ ಇಲ್ಲ. ಯಾರೋ ಹೇಳ್ಕೊಟ್ಟಿದ್ನ ಹೇಳೋದು, ಯಾರೋ ಹೇಳಿರೋದನ್ನ ಹೇಳೋದು, ಪ್ರಬುದ್ಧತೆ ಬಂದಿಲ್ಲ ನಾನು ನೋಡ್ದಂಗೆ. ಯಾಕೆಂದ್ರೆ ಎಲ್ಲಾರ್ದು ನೋಡ್ತಾ ಇದ್ದೀವಲ್ಲ, ಅದರಿಂದ ನೋಡ್ದಂಗೆ ಬೇಡಿ. ಪ್ರಬುದ್ಧತೆ ಇರಬೇಕು, ಯಾವತ್ತೂ ಒಂದು ಇದಿರಬೇಕು. ಒಂದು ಆಡಳಿತ ಅನ್ನೋದೇನು ಸುಮ್ಮನೆ ಇಲ್ಲ, ಒಂದು ದೇಶ ಆಳೋದು ಅಷ್ಟು ಈಸಿ ಅಲ್ಲ. ಒಬ್ಬ ಏನು ಗೊತ್ತಿಲ್ಲದೆ ಇರೋ ಹುಡುಗನಿಗೆ ಒಳ್ಳೆ ಕೊಟ್ಟಂಗೆ ಅನ್ಸ್ಬಿಡುತ್ತೆ, ಅದು ಚೆನ್ನಾಗಿರಲ್ಲ. ನನಗೇನೋ ಮೋದಿಜಿ ಬೆಸ್ಟ್ ನಮಗೆ.
ಮೇಡಮ್, ನೀವೇನಂತೀರಿ ಹುಬ್ಬಳ್ಳಿ ಕೇಸ್ ಸಂಬಂಧಪಟ್ಟಂಗೆ?
ಅದೇ ಸರ್, ತುಂಬ ಅನ್ಯಾಯನೇ ಆದದ್ದು. ಏನೇ ಆಗಲಿ ಎನ್ಕೌಂಟ್ರ್ ಮಾಡಲೇಬೇಕು, ಇಲ್ಲಾಂದ್ರೆ ಹೆಣ್ಮಕ್ಳಿಗೆ ರಕ್ಷಣೆ ಸಿಗಲ್ಲ. ಮತ್ತು ಕಾಲೇಜಲ್ಲಿ ಎಲ್ಲ ಚೆಕ್ ಮಾಡಿ ಬಿಡಬೇಕು, ಅದು ಸೆಕ್ಯೂರಿಟಿ ತಗೋಬೇಕು ಅದನ್ನು.
ನೀವೇನಂತೀರಿ ಮೇಡಮ್?
ಇವರು ಅದೇ Neha.
ಅವರಿಗೆ ನಿಜವಾಗ್ಲೂ ಶಿಕ್ಷೆ ಆಗಲೇಬೇಕು ಸರ್. ಹೆಣ್ಮಕ್ಳನ್ನ ಆಚೆ ಕಳ್ಸೋದಕ್ಕೆ ಭಯ ಆಗುತ್ತೆ ಈಗ. ಅವ್ರನ್ನ ನೋಡಿದ್ರೆ, ಯಾರನ್ನಾದ್ರೂ ಮುಸ್ಲಿಮ್ಸ್ನ ನೋಡಿದ್ರೆ, ಯಾರನ್ನ ನೋಡಿದ್ರು ನಮಗೆ ಹುಡುಗರನ್ನ ಭಯ ಬೀಳ್ತೀವಿ. ಮಕ್ಕಳನ್ನ ಆಚೆ ಕಳ್ಸೋದಕ್ಕೆ ಹೆಣ್ಮಕ್ಳನ್ನ ಹೆದರ್ಕೊಳ್ತಾ ಇದ್ದೀವಿ. ಅವ್ರಿಗೆ ರಕ್ಷಣೆ ಬೇಕೇ ಬೇಕು ಸರ್.
ಏನ್ ಹೇಳ್ತೀರಿ ಸರ್, ಹುಬ್ಬಳ್ಳಿಯ ನೇಹಾ ಹಿರೇಮಠ ಪ್ರಕರಣ, ಫಯಾಜ್ ರಾಕ್ಷಸನೇ ನಮ್ಮ ಪ್ರಕಾರ ಅಷ್ಟು ಬಾರಿ ಇರಿದಿದ್ದಾನೆ, ನಿಮ್ಗೆ ಏನ್ ಅನ್ಸುತ್ತೆ ಅದು ನೋಡಿದಾಗ?
ಇದ್ರ ಬಗ್ಗೆ ನಾವು ವಾಟ್ಸಪ್ಪಲ್ಲಿ ನೋಡ್ತಾ ಇದ್ವಿ, ವಾಟ್ಸಪ್ಪಲ್ಲಿ ನ್ಯೂಸ್ ಚಾನೆಲ್ಗಳಲ್ಲಿ ಅಲ್ಲಿ ನೋಡ್ತಾ ಇದ್ದೀವಿ. ಆ ವಿಡಿಯೋ ನೋಡಿದಾಗ ಹೇಗೆ ಅನ್ಸುತ್ತೆ ಅಂದರೆ, ಈಗ ಅವ್ರ ಮನೇಲಿ ಒಬ್ರು ತಂಗಿ ಅಕ್ಕ ಯಾರಾದರೂ ಇದ್ರೆ, ಅವ್ರ ಮನೇಲಿ ಆ ಥರ ಘಟನೆ ಆಗಿದ್ರೆ ಅವನಿಗೆ ಅಷ್ಟು ಇದು ಬೇಡವಾ? ಒಂದು ಸ್ವಲ್ಪ ಮಾನವೀಯತೆ ಅನ್ನೋದು ಬೇಕು. ಒಬ್ಬ ಮನುಷ್ಯ ಒಬ್ಬ ಇವ್ರಿಗೆ ಈ ಥರ ಚುಚ್ಚಿ ಸಾಯಿಸೋದಂದ್ರೆ ನಮ್ಮ ಸಮಾಜ ಯಾವ ರೇಂಜಿಗೆ ಬಂದಿದೆ ನೋಡಿ. ಇವತ್ತಿನ ವ್ಯವಸ್ಥೆ ಸರಿ ಇಲ್ವಾ, ಇಲ್ಲ ಯಾರಿಗೆ ಹೇಳೋದು ಅಂತ ಗೊತ್ತಾಗ್ತಿಲ್ಲ. ಅದಲ್ಲದೆ ಅವರು ಹಿಂದೂ ಮುಸ್ಲಿಮ್ಸ್ ಲವ್ ಮಾಡಿದ್ದಾರೆ, ಅವ್ರ ಅಪ್ಪ ಅವ್ರದನ್ನ ಏನು ಒಪ್ಕೊಂಡಿರಲ್ಲ. ಸೊ ಏನು ಪ್ರಾಬ್ಲಮ್ ಇತ್ತು ಅದನ್ನ ಅಲ್ಲೇ ಮಾತಾಡ್ಕೊಂಡು ಎಷ್ಟೊಂದು ಜನ ಎಷ್ಟೋ ಹಿಂದೂ ಮುಸ್ಲಿಮ್ಸ್ ಲವ್ ಮಾಡಿ ಇನ್ನೂ ಚೆನ್ನಾಗಿರೋದು ತುಂಬ ಕಡೆ ನೋಡಿದ್ದೀವಿ ನಾವು. ಬಟ್ ಈ ಥರ ಮಿಸ್ಟೇಕ್ಸ್ ಮಾಡೋದು ತುಂಬ ದೊಡ್ಡ ತಪ್ಪು. ಅದಲ್ಲದೆ ಅವನಿಗೆ ತುಂಬ ತುಂಬ ಕಠಿಣವಾದ ಶಿಕ್ಷೆ ಕೊಡಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಂದಿನ ದಿನಗಳಲ್ಲಿ ಈ ಥರ ಆಗಬಾರ್ದು ಅಂತ ಹೇಳೋಕ್ಕೆ ನಾನು.
ಚುನಾವಣೆ ಕಾರಣಕ್ಕೆ ಈ ಪ್ರಶ್ನೆ, ಮುಂದಿನ ಪ್ರಧಾನಿ ಯಾರಾಗಬೇಕು ಅಂತ ಬಯಸ್ತೀರಿ?
ಮುಂದಿನ ಪ್ರಧಾನಿ ನಾವು ಯಾವಾಗ ನಾವು ಪ್ರತಿ ಸಲನೂ ನಾವು ಮೋದಿ ಅಂತ ಒಂದು ಮೈಂಡಿಗೆ ಬಂದರೆ, ನಮ್ಮ ಪ್ರಧಾನ ಮಂತ್ರಿ ಅಂತ ಬಂದರೆ ನಮ್ಮ ಮೈಂಡಿಗೆ ಬರೋದೇ ಮೋದಿ ಅಂತ. Because ನಾವು ಹಿಂದ್ಗಡೆ ಯಾವುದೇ ಪ್ರಧಾನ ಮಂತ್ರಿ ನೋಡಿರ್ಬೋದು, ನಮ್ಮ ಅಪ್ಪನ ಜನ್ರೇಷನಿಂದ ಇರ್ಬೋದು, ನಮ್ಮ ತಾತ ಅವ್ರ ಜನ್ರೇಷನಿಂದ ಹಿಡ್ದು. ಬಟ್ ನಮಗೆ ಪ್ರಧಾನ ಮಂತ್ರಿ ಅಂತ ಗೊತ್ತಾಗಿದ್ದೆ ಈ ಥರ ಒಬ್ಬರು ವ್ಯಕ್ತಿ ಹಿಂಗೆ ಮಾಡ್ತಾರೆ, ಈ ಥರ ಎಲ್ಲ ಮಾಡ್ತಾರೆ ಅಂತ ಗೊತ್ತಾಗಿದೆ ನಮ್ಮ ನರೇಂದ್ರ ಮೋದಿಯಿಂದ. ನಮಗೆ ನಾವು ನರೇಂದ್ರ ಮೋದಿನೇ ಮತ್ತೆ ತರಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ನಮಗೆ ರಾಹುಲ್ ಗಾಂಧಿ ಯಾವ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. Because ಈಗ ಕಾಂಗ್ರೆಸ್ ಇದರಲ್ಲೇ ಇದೀವಿ ನಾವು, ಸ್ಟೇಟ್ ಗೌರ್ಮೆಂಟ್ ಎಲ್ಲ ನಡೀತಿರೋದು ಕಾಂಗ್ರೆಸ್ ಅಂಡರಲ್ಲೇ. ಸೊ ನಾವು ಈ ಕಾಂಗ್ರೆಸ್ ಅಂಡರಲ್ಲಿ ಬಂದಾಗ ಬೇಜಾರು, ಅವ್ರೀಗ ಏನು ಬದಲಾವಣೆ ತರ್ತಿದಾರೋ ಇಲ್ಲ ಅದೇನಾಗ್ತಿದೆಯೋ ಗೊತ್ತಾಗ್ತಿಲ್ಲ. Because ಈಗ ಪಾಸ್ಟ್ ಒನ್ ವೀಕ್ ಇಲ್ಲ, ಇನ್ನೂ ಒಂದು 2-3 ಮಂತ್ಸ್ ಹಿಂದ್ಗಡೆ ಎಲ್ಲ ನೋಡಿದ್ರೆ ಎಷ್ಟೊಂದು ಈ ಥರ ಕೊಲೆ ಪ್ರಕರಣ ಬೇಜಾನಾಗಿದೆ. ಅದ್ರ ಬಗ್ಗೆ ನಾವು ತುಂಬ ಯೋಚನೆ ಮಾಡಿ ವೋಟ್ ಹಾಕ್ಬೇಕು. ಯಾಕಂದರೆ ನೆಕ್ಸ್ಟ್ ನಮ್ಮ ಫ್ಯೂಚರ್ ನಿಂತಿರೋದೇ ನಾವು ಯಾವ್ದ ಮೇಲೆ ಡಿಸೈಡ್ ಮಾಡಿ ವೋಟ್ ಹಾಕ್ತೀವಿ ಅದ್ರ ಮೇಲೆ ನಿಂತಿರುತ್ತೆ. Because Naveen ಅಂತ ನನ್ನ ಹೆಸರು.
ಕೆಲವೊಂದಷ್ಟು ಜನರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈಗ ಹುಬ್ಬಳ್ಳಿಯ ನೇಹಾ ಹಿರೇಮಠ ಪ್ರಕರಣ ಪ್ರತಿದಿನ ಆದರೆ ಟಿವಿಲಿ ಬೆಳಗ್ಗೆ ಮುಂಚೆ ನೋಡ್ತಾ ಇದ್ದೀರಿ. ಫಯಾಜ್ ರಾಕ್ಷಸನೇ ವಿಕೃತಿ ಮೆರೆದಿದ್ದಾನೆ, ಏನಂತೀರಾ ಕೇಸ್ ಸಂಬಂಧಪಟ್ಟಾಗ? ಆತನಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕಂತ ಬಯಸ್ತೀರಿ?
ಇವಾಗ ಕರ್ನಾಟಕದಲ್ಲಿ ಪ್ರೆಸೆಂಟ್ ಸಿಚುವೇಶನ್ ಹೆಂಗಿದೆ ಅಂದರೆ, ಲಾ ಆ್ಯಂಡ್ ಆರ್ಡ್ರು ನೀಟಾಗಿಲ್ಲ. ಅಂದರೆ ಹೆಂಗೆಂಗೋ ಆಡ್ತಿದ್ದಾರೆ, ಮರ್ಡ್ರ್ ಮಾಡ್ತಾಯಿದ್ದಾರೆ, ಮನ್ಸೋ ಇಚ್ಛೆ ಇದು ಮಾಡ್ತಾ ಇದ್ದಾರೆ. ಸೊ ಅವನಿಗೆ ಶಿಕ್ಷೆ ಆಗ್ಬೇಕು ಆ್ಯಕ್ಚುಲಿ. ಇಂಥವ್ರನ್ನ ಬಿಟ್ಟರೆ ನೆಕ್ಸ್ಟು ನೆಕ್ಸ್ಟ್ ಫ್ಯೂಚರಲ್ಲಿ ಕೂಡ ಇದೇ ಪ್ರಾಬ್ಲಮ್ ಆಗುತ್ತೆ, ಇನ್ನಷ್ಟು ಜನಕ್ಕೆ ಇದೇ ಪ್ರಾಬ್ಲಮ್ ಆಗುತ್ತೆ. ಸೊ ಶಿಕ್ಷೆ ಆಗಬೇಕು ಅವನಿಗೆ, ಮರಣದಂಡನೆ ಆಗಬೇಕು.
ಓಕೆ, ಅಂದ್ರೆ ಅತ್ಯುಗ್ರ ಶಿಕ್ಷೆ ಆಗಬೇಕು ಆತನಿಗೆ ಅಂತ ಬಯಸ್ತೀರಿ?
ಹೌದು.
ಓಕೆ, ಚುನಾವಣೆ ಕಾರಣಕ್ಕೆ ಈ ಪ್ರಶ್ನೆ, ಮುಂದಿನ ಪ್ರಧಾನಿ ಯಾರಾಗಬೇಕು ಅಂತ ಬಯಸ್ತೀರಿ?
ನರೇಂದ್ರ ಮೋದಿನೇ ಆಗಬೇಕು.
ಯಾಕೆ?
Because ಒಂದಷ್ಟು ಕೆಲಸ, ಒಳ್ಳೇದು ಕೆಲಸ ಇಷ್ಟು 10 ಇಯರ್ಸ್ ಟರ್ಮಲ್ಲಿ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ 5 ಇಯರ್ಸ್ ಕೊಟ್ಟರೆ ನಮಗೆ ಏನೋ ಒಂದು ಈ 10 ಇಯರ್ಸ್ ಮಾಡಿದ್ದು ನೆಕ್ಸ್ಟು ಅದರದ್ದು ಏನು ಯೂಸ್ ಆಗಿದೆ ಅದು ನೆಕ್ಸ್ಟ್ ಗೊತ್ತಾಗ್ಬೋದು.
ಓಕೆ, ನಿಮ್ಮ ಹೆಸರು ಸರ್?
ಸತ್ಯನಾರಾಯಣ ಅಂತ.
ಓಕೆ, ಏನು ಹೇಳ್ತೀರಿ ಸರ್ Neha Hiremath case ಸಂಬಂಧಪಟ್ಟಂಗೆ?
ಅಣ್ಣ, ಅದು ಶಿಕ್ಷೆ ಅವ್ರಿಗೆ ಬೀಳೇ ಬೀಳಬೇಕು. ಸೊ ಯಾಕಂದರೆ ಅವ್ರು ಆ ಥರ ಮರ್ಡರ್ ಮಾಡಿ ಒಂದು ಜನಕ್ಕೆ 10 ಸಲ ಚುಚ್ಚಿದಾರಂದರೆ, ಸೊ ಒಂದು ಸಲ ಚುಚ್ಚಿದ್ರೇ ಬದುಕೋದು ರೇರ್, ಬದುಕಿದ್ರೆ ಬದುಕ್ತಾರೆ, ಇಲ್ಲ ಅಂದರೆ ಇಲ್ಲ. 10 ಸಲ ಚುಚ್ಚಿದಾರಂದರೆ ಅವ್ನಿಗೆ ಎಷ್ಟು ಪೇನಲ್ಲಿ ಇರ್ಬೋದು. ಚುಚ್ಚಿದವನಿಗೆ ಪಕ್ಕ ಶಿಕ್ಷೆ ಬಿದ್ದೇ ಬೀಳಬೇಕು. ಅವನಿಗೆ ಆದಷ್ಟು ಸಾವಿನ ಶಿಕ್ಷೆನೇ ಕೊಡಬೇಕು ಅಂತ ಅಂದ್ಬಿಟ್ಟು ನನ್ನ ಕಡೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮುಂದಿನ ಪ್ರಧಾನಿ ಯಾರಾಗಬೇಕು ಅಂತ ಬಯಸ್ತೀರಿ?
ಮುಂದಿನ ಪ್ರಧಾನ ನನ್ನ ಕೇಳಿದ್ರೆ ನರೇಂದ್ರ ಮೋದಿನೇ ಆಗಬೇಕು ಅಂತ ಹೇಳ್ತೀನಿ. ಯಾಕಂದರೆ ಅವ್ರು ವಿತಿನ್ 10 ಇಯರ್ಸಲ್ಲಿ he has made so much of good things within this 10 days. ಎಷ್ಟೊಂದು ವರ್ಷದಿಂದ ಹಿಂದೂಸ್ತು ರಾಮನ ದೇವಸ್ಥಾನ ಕಟ್ಟಬೇಕು ಅಂತ ಅಂದ್ಬಿಟ್ಟು ಎಷ್ಟೊಂದು ವರ್ಷದಿಂದ ಶ್ರೀಲಂಕಾ ಕಡೆಯಿಂದ ಎಷ್ಟೊಂದು ಯುಗದಿಂದ ಬರ್ತಾನೆ ಇದೆ ಹಿಂದೂ ರಾಮನ ದೇವಸ್ಥಾನ ಕಟ್ಟಬೇಕು ಅಂತ. ಬಟ್ ಅದು ನರೇಂದ್ರ ಮೋದಿ ಇದ್ದಾಗಿಂದ ಅವ್ರು ಸಾಧನೆ ಮಾಡಿದ್ರು, ಹಿಂದೂ ದೇವಸ್ಥಾನ ಕಟ್ಟಿದ್ರು, ಅದನ್ನ ಓಪನಿಂಗ್ ಮಾಡಿದ್ರು, ಗ್ರ್ಯಾಂಡ್ ಸೆರೆಮನಿ ಮಾಡಿದ್ರು, ಎಲ್ಲ ಆಯಿತು. ಸೊ ಅದು ಎಷ್ಟೊಂದಾಗಿದೆ. ಮತ್ತು ಹಿಂದುತ್ವ ಮುಂದಕ್ಕೆ ಇರಬೇಕು ಅಂತ ಅಂದ್ಬಿಟ್ಟು ಅಂದರೆ ಸೊ ನರೇಂದ್ರ ಮೋದಿನೇ ಇರಬೇಕು ನನ್ನ ಕೇಳಿದ್ರೆ. ಈ ಕಾಂಗ್ರೆಸ್ಸು ಅವರೆಲ್ಲ ಅಂದರೆ ನಾನು ಕೇಳಿದ್ರೆ ನಾನು ಇಲ್ಲ ಅಂತಲೇ ಹೇಳ್ತೀನಿ. ಸೊ ನನ್ನ ಕಡೆಯಿಂದ ನರೇಂದ್ರ ಮೋದಿನೇ ಇರಬೇಕು. ಹಿಂದುತ್ವ ಮುಂದೆ ಇನ್ನೂ ಉಳಿಬೇಕು, ನಮ್ಮ ರಾಷ್ಟ್ರ ಮುಂದೆ ಹೋಗ್ಬೇಕಂದ್ರೆ ಹಿಂದುತ್ವ ಇರಬೇಕು. ಇಡೀ ಕಂಟ್ರಿಲೇ ಹಿಂದುತ್ವ ಇರಬೇಕಂದ್ರೆ ಇಂಡಿಯಾ ಒಂದೇ, ಅದಕ್ಕೆ ಒಂದೇ ಓನ್ಲಿ ರೀಸನ್ ಫಾರ್ ಹಿಂದುತ್ವ ಅಂದರೆ ಇಂಡಿಯಾ ಅಂತಲೇ ಹೇಳ್ತಾರೆ. ಇಡೀ ಕಂಟ್ರಿಲಿ ಎಲ್ಲ ಕೇಳಿದ್ರು ಅದಿನ್ನೂ ಹಂಗೆ ಉಳ್ಕೊಂಡು ನಮ್ಮ ಮುಂದಿನ ಜನ್ರೇಷನ್ಗೆ ಕೊಡಬೇಕು ಅಂತಂದರೆ ನರೇಂದ್ರ ಮೋದಿನೇ ಇನ್ನೂ 5 ವರ್ಷನೂ ಇರಬೇಕು.
ನಿಮ್ಮ ಹೆಸರು?
ಕಿಶೋರ್ ಅಂತ.
ಓಕೆ, ಇನ್ನೊಂದು ಜನ ಮಾತಾಡ್ಸೋಣ. ಏನ್ ಹೇಳ್ತೀರಿ ಸರ್, ಹುಬ್ಬಳ್ಳಿಯ ನೇಹಾ ಹಿರೇಮಠ ಪ್ರಕರಣ, ಫಯಾಜ್ 14 ಬಾರಿ ಇರಿದು ಕೊಲ್ತಾನೆ, ಯಾವ ರೀತಿ ಶಿಕ್ಷೆ ಆಗ್ಬೇಕಂತ ಬಯಸ್ತೀರಿ?
ನಮಗೆ ಒಂದು ಇದು ಗಿಲ್ಟ್ ಕಾಡ್ತಾ ಇದೆ, ಬುಲ್ಡೋಸರ್ ಬಾಬಾ ಇದ್ರೆ ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಚೆನ್ನಾಗಿರೋದು ಅಂತ ನಮಗೆ ಒಳಗೆ ಇದಾಗ್ತಾ ಇದೆ. ಈ ಕಾಂಗ್ರೆಸ್ ಗೌರ್ಮೆಂಟಿಂದ ಒಂದು ಹುಡುಗಿಗೆ ನ್ಯಾಯ ಕೊಡೋಕೆ ಆಗ್ತಿಲ್ಲ. 6 ದಿವಸ ಆಯಿತು, ಇನ್ನು ಅವ್ರ ತಂದೆ ತಾಯಿ ಹಂಗೆ ಕೂಡ್ತವ್ರೆ, ಇನ್ನೂ ನ್ಯಾಯ ಕೊಡೋಕ್ಕೆ. ಬುಲ್ಡೋಸರ್ ಬಾಬಾ ಇದ್ದರೆ ನಮಗೆ ಇಷ್ಟೊತ್ತಿಗೆ ನ್ಯಾಯ ಸಿಗೋದು. ಆ ಹುಡುಗ ಈಗ ಜೈಲಲ್ಲಿ ಆರಾಮಾಗಿ ತಿನ್ಕೊಂಡು ಚೆನ್ನಾಗಿರೋನೆ, ಯಾರು ಇವ್ರಿಗೆ ಕೇಳ್ತಾ ಇಲ್ಲ. ಆ ಹುಡುಗಿ ಹೋದ್ಲು ಮೇಲೆ. ಅದಕ್ಕೆ ಬುಲ್ಡೋಸರ್ ಬಾಬಾ ಇದ್ದರೆ ಚೆನ್ನಾಗಿರ್ತಿತ್ತು. ಕಾಂಗ್ರೆಸ್ ಗೌರ್ಮೆಂಟ್ ಎಲೆಕ್ಷನ್ ಆದಮೇಲೆ ಬಿದ್ದೋಗುತ್ತೆ, 100% ಬಿದ್ದೇ ಬಿದ್ದೋಗುತ್ತೆ.
ಮುಂದಿನ ಪ್ರಧಾನಿ ಯಾರಾಗಬೇಕು ಅಂತ ಬಯಸ್ತೀರಿ?
ಅಬ್ಕಿ ಬಾರ್ 400 ಪಾರ್, ಮೋದಿ ಬಿಟ್ಟು ಯಾರೂ ಆಗೋದಿಲ್ಲ ಅಷ್ಟೇ.
ಒಂದಷ್ಟು ಜನ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, Hubballi Neha Hiremath case ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ, ಏನಂತೀರಿ ಆ ಕೇಸ್ ಸಂಬಂಧ? ನಿಮ್ಗೆ ತಕ್ಷಣ ನೋಡಿದಾಗ ಏನ್ ಅನ್ಸ್ತದು?
ಆ ಥರ ಇನ್ನು ಮುಂದೆ ಈ ದೇಶದಲ್ಲಿ ಆಗ್ಬಾರ್ದಂದ್ರೆ ಅವನಿಗೆ ಖಂಡಿತವಾಗಿಯೂ ಒಳ್ಳೆ ದೊಡ್ಡ ಪ್ರಮಾಣದಲ್ಲಿ ಶಿಕ್ಷೆ ಆಗ್ಲೇಬೇಕು. ಆ್ಯಕ್ಚುಲಿ ಪೊಲೀಸರು ಇನ್ನೂ ಎನ್ಕೌಂಟರ್ ಮಾಡಿದ್ರು ಇನ್ನೂ ಚೆನ್ನಾಗಿರ್ತಿತ್ತು, ಬಿಟ್ಟಿದ್ದಾರೆ. ಆದರೂ ಅವರು ಯಾವುದೇ ಥರದ ಅವನ ಪರ ಲಾಯರ್ ನೇಮಿಸೋದು ಮಾಡದೆ ಅವನಿಗೆ ಕಠಿಣವಾಗಿ ಶಿಕ್ಷೆಯನ್ನು ಕೊಡ್ಬೇಕು. ಈಗಾಗಲೇ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ ಸ್ಪೆಷಲ್ ಕೋರ್ಟ್ ಮಾಡ್ತೀನಿ ಅಂತ, ಮತ್ತೆ ಅವನಿಗೆ CIDಗೆ ವಹಿಸಿದ್ದಾರೆ.
CID ವಹಿಸಿದ್ದಾರೆ.
ಹೀಗಾಗಿ ಈ ಥರ ಒಳ್ಳೆ ಶಿಕ್ಷೆ, ದೊಡ್ಡ ಪ್ರಮಾಣದಲ್ಲಿ ಶಿಕ್ಷೆ ಆಗೋದ್ರಿಂದ ಮುಂದಿನ ಜನ ತಪ್ಪು ಮಾಡ್ಬೇಕಾದ್ರೆ ಅನ್ಸ್ತತೆ. ಹಿಂಗಾಗಿ ಒಳ್ಳೆ ಶಿಕ್ಷೆ ಆಗ್ಲಿ ಅಂತೇಳಿ ನಾವು ಸರ್ಕಾರದಲ್ಲಿ ಕೇಳ್ಕೊತೇವೆ.
ಅದ್ ನೋಡುವಾಗ ಏನನ್ಸ್ತದೆ? ನಿಮ್ಮ ಮನೇಲೂ ಹೆಣ್ಮಕ್ಳು ಇರ್ತಾರೆ, ಅಕ್ಕ ತಂಗಿ ಜೊತೆಗೆ ಬೆಳೆದಿರ್ತೀರಿ. ಅದು ನೋಡುವಾಗ ಏನನ್ಸ್ತಂದ್ರೆ ತುಂಬಾ ಜನ ಹೇಳೋದು ಹೆಣ್ಮಕ್ಳನ್ನ ಮನೆಯಿಂದ ಹೊರಗಡೆ ಕಳ್ಸಕ್ಕೆ ಭಯ ಆಗತ್ತೆ ಅಂತ.
ಈಗ 21ನೇ ಶತಮಾನ, 12ನೇ ಶತಮಾನದಿಂದನೂ ಕ್ರಾಂತಿ ನಡೀತಾ ಬಂದಿದೆ ಕರ್ನಾಟಕದಲ್ಲಿ. ಈ ತರ ಆದ್ರೆ 12ನೇ ಶತಮಾನದಲ್ಲೇ ಬಸವಣ್ಣವರು ಇಕ್ವಾಲಿಟಿ ಬರ್ಬೇಕಂತೇಳಿ ಎಲ್ಲ ಅವ್ರನ್ನು ಹೆಣ್ಮಕ್ಳನ್ನು ತಂದು ಹಿಂಗೆಲ್ಲ ಮಾಡತ್ತಿದ್ರು. ಇಂಥವೆಲ್ಲ ನೋಡಿದ್ರೆ ಈಗಾದ್ರೂ ಹೆಣ್ಮಕ್ಳಿಗೆ ಹೊರಗೆ ಕಳ್ಸಕ್ ಅಂಜಿಕ್ ಬರ್ತೈತಿ. ಇಂಥವೆಲ್ಲ ನೋಡ್ಬಿಟ್ರೆ ಅವ್ರಿಗೆ ಭಾಳ ಕಷ್ಟ ಆಗ್ತದೆ ಹೆಣ್ಮಕ್ಳಿಗೆ ಹೊರಗೆ ಕಳ್ಸೋದು, ಸ್ಕೂಲಿಗೆ ಕಳ್ಸೋದು. ಪೇರೆಂಟ್ಸಿಗೆ ಯಾವುದೇ ತರ ಇರಲಿ ಅವ್ರಿಗೆ ಹೆದರಿಕೆ ಆಗ್ತದೆ, ಯಾವುದೇ ಧರ್ಮ ಇರಲಿ. ಇವತ್ತು ಇದು ವಯಸ್ಸು ವರ್ಷನ ಆಗ್ಬೋದಲ್ಲ ನಾಳೆ ಈ ತರ ಕೇಸು. ಎಲ್ಲರೂ ಮನುಷ್ಯರೇ, ಹಿಂಗಾಗಿ ಹಂಗ ಆಗ್ಬಾರ್ದು ಆಕ್ಚುಲಿ. ಅಂದ್ರೆ ಜನರಲ್ಲಿ ಭಯ ಬರ್ತದೆ ಹಿಂಗಾಗಿದ್ರು ಅಂತ. ಮಕ್ಕಳಿಗೆ ಎಷ್ಟೋ ಜನ ಈಗ ಹೆಣ್ಮಕ್ಳ ಸಾಧನೆ ಮಾಡ್ತಿದ್ದಾರೆ ಎಲ್ಲ ಎಕ್ಸಾಮ್ಗಳಲ್ಲಿ. ಹಿಂಗಾಗದ್ರಂತ ಅವ್ರಿಗೆ ಸ್ಕೂಲಿಗೆ ಕಳ್ಸಕ್ಕೆ ಹೆದರಿಕೆ ಆಗ್ತದೆ.
ಸರ್, ನೇಹಾ ಹಿರೇಮಠ ಪ್ರಕರಣ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡಿದಂತ ಪ್ರಕರಣ. ಫಯಾಜ್ ಎನ್ನುವಂತ ರಾಕ್ಷಸ 14 ಬಾರಿ ಚುಚ್ಚಿ ಆಕೆಯನ್ನ ಕೊಲ್ತಾನೆ. ಏನಂತೀರಿ? ಅಂತವ್ರಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಥವಾ ಕೇಸ್ ಬಗ್ಗೆ ಏನಂತೀರಿ?
ಇಲ್ಲ, ಕೇಸ್ ಬಗ್ಗೆ ಏನು ಹೇಳೋದು ಇಲ್ಲ. First of all it's inhuman. ಯಾರನ್ನೂ ಆ ಥರ ಕೊಲ್ಲಂಗೂ ಇಲ್ಲ. ನಾವು ಅದು ಪ್ರೀತಿ ಮಾಡಿದ್ದೀನಿ ಅಂತ ಬೇರೆ ಅವರು ಏನೋ ಹೇಳ್ತಿದ್ರು. ಸೊ ಪ್ರೀತಿ ಮಾಡಿದವ್ರನ್ನ ಅದು ಹೆಂಗೆ ಆ ಥರ ಚುಚ್ಚಿ ಚುಚ್ಚಿ ಕೊಲ್ಲಕ್ಕಾಗುತ್ತೆ? ಅದು ರಿಯಲಿ it's inhuman. ಏನಾದರೂ ಹೇಳೋದಿದ್ರೆ ಅವ್ನಿಗೆ ಎಂಥ ಕಠಿಣ ಶಿಕ್ಷೆ ಆದರೂ ಕೊಡಲಿ, which could let to ಏನೋ ಒಂದು ಎಕ್ಸಾಂಪಲ್ ಆಗಬೇಕು. ಅದು ಯಾರೂ ಮಾಡಬಾರ್ದು ಅದು. So that is it, yeah, ಅಷ್ಟೇ.
ಅಂದ್ರೆ ಈಗ ಸಹಜವಾಗಿ ಎಲ್ಲರೂ ಕೇಳೋದಂದ್ರೆ ಈಗ UP ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಅತ್ಯುಗ್ರ ಶಿಕ್ಷೆ ಅಂದ್ರೆ ಎನ್ಕೌಂಟರ್ ಅಂತ ಎಲ್ಲರೂ ಒತ್ತಾಯಿಸ್ತೀವಿ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಈಗ ನಾವು ಅದೇ ಹೇಳ್ಬಾರ್ದು ಸರ್. ಅವ್ರನ್ನ ಎನ್ಕೌಂಟ್ರ್ ಮಾಡಿ ಅದು ಬೇರೆ ಏನಾದರೂ ಮಾಡಿ ನೇಣ್ಗೆ ಹಾಕಿ ಅನ್ನೋದು ಅಗೇನ್ ಅದು ಮತ್ತೆ ಇನ್ಹ್ಯೂಮನ್ ಆಗುತ್ತೆ. ಸೊ ಗೌರ್ಮೆಂಟ್ ಅವರು ಒಂದು ಕೋರ್ಟ್ ಅಂತ ಇದೆ, ಗೌರ್ಮೆಂಟ್ ಇದೆ, ಅವರೆಲ್ಲ ಏನೋ ವಿಚಾರ ಮಾಡಿ ಅವ್ರು ಏನೋ ಒಂದು ಒಟ್ಟು ಅದೊಂದು ಕಠಿಣ ಶಿಕ್ಷೆ ಆಗಬೇಕು, ವಿಚ್ ಆ ಥರ ಮತ್ತೆ ಯಾರೂ ಮಾಡಬಾರ್ದು ಅಷ್ಟೇ. Because ಯಾರು ಸರ್ ನೋಡೋಕ್ಕಾಗುತ್ತೆ ಟಿವಿಲಿ ಬೆಳಬೆಳಗ್ಗೆ ದಿನಾನೂ ಅದು ತೋರಿಸ್ತಾ ಇದ್ದಾರೆ, ಯಾರು ನೋಡೋಕ್ಕಾಗುತ್ತೆ ಅದು? ಅಂದರೆ ಇಮ್ಯಾಜಿನ್ ಕೂಡ ಮಾಡ್ಲಿಕ್ಕಾಗಲ್ಲ. 14 ಸಲ ಚುಚ್ಚಿಕೊಂಡ್ರಂತೆ, ಅದನ್ನು ವಾಟ್ಸಪ್ಪಲ್ಲಿ ಫಾರ್ವರ್ಡ್ ಬೇರೆ ಮಾಡ್ತಾರೆ. ಅದೊಂದೇ ಫುಲ್ಲು ಒಂಥರ ಟ್ರಾಮಟೈಸ್ ಆಗ್ತಿದೆ ಅದು. ಸೊ ಏನೇ ಶಿಕ್ಷೆ ಕೊಡಲಿ ಅಂದರೆ ಒಂದು ಗೈಡ್ಲೈನ್ಸ್ ಥರ ಇರಬೇಕು. ಬೇರೆಯವ್ರು ಇದು ನೋಡಿ ಮಾಡಬಾರ್ದಪ್ಪ ಅನ್ನೋ ಅಟ್ಲೀಸ್ಟ್ ಆ ಭಯ ಆದರೂ ಹುಟ್ಟಬೇಕು. ಅದು ನಿಮ್ಮ ಪ್ರಕಾರ ಅದು ಎನ್ಕೌಂಟರ್ ಆಗಿರ್ಬೋದು ಅಥವಾ ನೇಣ್ಗಾಗೋದಾಗಿರ್ಬೋದು, ಏನಾದರೂ ಆಗಿರ್ಬೋದು, ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ನಮ್ಗೆ ಗೊತ್ತಿಲ್ಲ. ಸೊ this is it ಅಷ್ಟೇ.
ಚುನಾವಣೆ ಸಂದರ್ಭ ಆಗಿರೋ ಕಾರಣಕ್ಕೆ ಇನ್ನೊಂದು ಪ್ರಶ್ನೆ ಮುಂದಿಡ್ತಾ ಇದ್ದೀನಿ. ಮುಂದಿನ ಪ್ರಧಾನಿ ಯಾರಾಗಬೇಕು ಅಂತ ಬಯಸ್ತೀರಿ? ನರೇಂದ್ರ ಮೋದಿ, ರಾಹುಲ್ ಗಾಂಧಿ ಅಥವಾ ಇನ್ನಿತರರು ಯಾರಾದರೂ?
ಎಲ್ಲರಿಗೂ ಗೊತ್ತಿರೋದೆ ಸರ್, ಅಂದರೆ ಕೆಪಬಿಲಿಟಿ ತೋರಿಸಿರೋದು ನರೇಂದ್ರ ಮೋದಿ ಅವರು ಅಂತ. ನಮಗೆ ರಾಹುಲ್ ಗಾಂಧಿ ಅವ್ರ ಕೆಪಬಿಲಿಟಿ ನಮ್ಗೆ ಇನ್ನೂ ಗೊತ್ತಿಲ್ಲ. ಅಟ್ಲೀಸ್ಟ್ ಅವ್ರಿಗೆ ಚಾನ್ಸ್ ಸಿಕ್ಕಿದ್ರೆ ಅವ್ರು ಏನಾದರೂ ತೋರಿಸ್ತಾರ, ಅದು ಕೂಡ ಗೊತ್ತಿಲ್ಲ. So let's hope for the best ಅಷ್ಟೇ. ಆದರೆ ನಾವು ಇಲ್ಲಿ MP, MLC ಅಥವಾ ಇಲ್ಲಿ ಯಾರಿದ್ದಾರೆ ಅವ್ರನ್ನ ಸರಿಯಾಗಿ ನೋಡಿಕೊಂಡು ಅವ್ರಿಗೆ ನಾವು ಓಟ್ ಹಾಕ್ಬೇಕಾಗಿರೋದು. Because Modi ಅವ್ರು ಬಂದು ನಮ್ಗೆ ಇಲ್ಲೇನು ಕೆಲಸ ಮಾಡಲ್ಲ, ಇಲ್ಲಿರೋ ಲೋಕಲ್ MP ಕೂಡ ನಮಗೆ ಕೆಲಸ ಮಾಡೋವಂಥದ್ದು, ಅದು ಅವ್ರು ಬರೋದು ಇಲ್ಲ. ಸೊ ನಮಗೆ ಬೇಕಾಗಿರೋದು ನಮ್ಮ MLA, ನಮ್ಮ ಕಾರ್ಪೊರೇಟರ್ ಅಷ್ಟೇ. ಸೊ ಅದು ನೋಡ್ಕೊಂಡು ಅದು will see ಯಾರು ಆಗ್ತಾರೋ ಅದು ಅವ್ರಿಗೆ ಬಿಟ್ಟಿರೋದು. ಬಟ್ ಕೆಪಬಿಲಿಟಿ ಅಂತ ಬಂದರೆ ಮೇ ಬಿ ಮೋದಿ ಅವ್ರು ಆಗ್ಬೋದು ಸರ್.
ನಿಮ್ಮ ಹೆಸರು?
ಪಣಿ ಅಂತ.
ಮೇಡಮ್, ಹೆಣ್ಣು ಮಗಳಾಗಿ ಓರ್ವ ಹೆಣ್ಣು ಮಗಳ ಮೇಲೆ ನಡೆದಂತ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಏನಂತಾರೆ ಅಂದ್ರೆ, ನೀವು ಆ ವಿಡಿಯೋ ನೋಡಿರಬಹುದು ಅಥವಾ ಕೇಸನ್ನ ಕೇಳ್ತಾ ಇರ್ತೀರಿ, ತಕ್ಷಣಕ್ಕೆ ಏನನ್ಸ್ತು? ಸಹಜವಾಗಿ ನಾವು ಯಾರಾದ್ರೂ ಪ್ರಶ್ನೆ ಮಾಡಿದಾಗ ಹೆಣ್ಮಕ್ಳು ಹೇಳೋದು ತೀರಾ ಆತಂಕ ಆಗ್ಬಿಡ್ತು, ಇಂತಹ ವಾತಾವರಣ ನಮ್ಮಲ್ಲಿ ಇದೆಯಾ ಅಂತ ಹೇಳಿ. ನಿಮ್ಗೆ ನೋಡಿದಾಗ ಏನನ್ಸ್ತು ಅಂತ?
ಆಬ್ವಿಯಸ್ಲಿ ಭಯ ಇತ್ತು. ಲೈಕ್ ಹೆಂಗಪ್ಪ ಈ ಥರ ಈಚೆ ಹೋಗೋಕ್ಕಾಗತ್ತಾ, ಯಾರಾರ ಬಂದು ಲೈಕ್ ಯಾರಾರ ಇರ್ಬೋದು ನಮ್ಮ ಕಾಲೇಜ್ ಟೈಮಲ್ಲಿ ಯಾರಾರ ನಮ್ಗೆ ಗೊತ್ತಿಲ್ಲದೇನೆ ನಮ್ಗೆ ಇಷ್ಟಪಡ್ತಿದ್ದೆ ಯಾಕೆ ನಂಗೆ ಹ್ಞೂ ಅನ್ಲಿಲ್ಲ ಅಂತ ಯಾರಾರ ಬಂದು ಆ ಥರ ಮಾಡ್ಬೋದು ಅಂತ ಭಯ ಆಗುತ್ತೆ ಆಬ್ವಿಯಸ್ಲಿ. ಅದು ಬೆಳಕಲ್ಲಿ ಆಗಿದ್ದು ಈ ಥರದ್ದು, ಲೈಕ್ ಏನೋ ಆಚೆ ಹೋದ್ಲಪ್ಪ ರಾತ್ರಿ ಹೊತ್ತು ಅಂತ ಅವೆಲ್ಲ ಕೆಲವರೆಲ್ಲ ಮಾಡ್ತಾರೆ, I know that. But ಇದು ತುಂಬ ನಿಜ ಭಯ ಆಯಿತು. ಲೈಕ್ ಏನೇ ತಪ್ಪಿರಲಿ ಅದನ್ನ ಮಾತಾಡಿ ಇದು ಮಾಡಬೇಕಾಗಿತ್ತು. ಒಬ್ರು ಜೀವ ತಗೊಳ್ಳೋ ಹಕ್ಕು ಯಾರಿಗೂ ಇಲ್ಲ. ಸೊ ನಿಜ ಭಯ ಆಗುತ್ತೆ ನೆನ್ಸ್ಕೊಂಡ್ರೆ.
ಇನ್ನೊಂದು ಪ್ರಶ್ನೆ, ಅಲ್ಲಿ ಅದಕ್ಕೆ ಕೊಡ್ತಿರುವಂತ ಒಂದಷ್ಟು ಜನರ ಸಮರ್ಥನೆ ಏನಪ್ಪಾ ಅಂದ್ರೆ, ಆತ ಪ್ರೀತಿಸಿದ್ದ ವಿಪರೀತವಾಗಿ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ಕೊಂಡ, ಆ ಕಾರಣಕ್ಕಾಗಿ ಆತ ಚುಚ್ಚುಬಿಟ್ಟ ಅಂತ. ಪ್ರೀತಿಸಿದ ಕಾರಣಕ್ಕೆ ಕೊಲ್ಲುವ ಹಂತಕ್ಕೆ ಹೋಗ್ಬೋದಾ ಅಂತ?
ಆಬ್ವಿಯಸ್ಲಿ ಇಲ್ಲ. ನಾವು ಇಷ್ಟಪಡ್ತೀವಿ ಅಂದ್ರೆ ಯಾಕೆ ನಾವು ಯಾಕೆ ಅವ್ರ ಜೀವ ತಗೊಂತೀವಿ? ಅದು ಆಬ್ವಿಯಸ್ ಪಾಯಿಂಟ್ ತಾನೆ. ಅದು ಆ ಥರ ಹೆಂಗ್ ಮಾಡಿದ್ರು ಅಂತ ನನಗೆ ಇವಾಗಲೂ ಅರ್ಥ ಆಗ್ತಾ ಇಲ್ಲ. ಇಷ್ಟಪಡ್ತಿದ್ದೆ, ಪ್ರೀತಿಸ್ತಿದ್ದೆ ಅಂದ್ಬಿಟ್ಟು ಅವ್ರನ್ನ ಸಾಯ್ಸಕ್ಕಾಗ ಆ ಥರ ನಮ್ಗೆ ಹಕ್ಕೇ ಇಲ್ಲ ಆ ಥರ. So it's wrong.